ಬೋವಿ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷರಾಗಿದ್ದ ಸೀತಾರಾಮನ್ ಫೋನ್ ಸಂಭಾಷಣೆ ವೇಳೆ ಒಕ್ಕಲಿಗ ಸಮುದಾಯ ಜನಾಂಗಕ್ಕೆ ಅವಮಾನಕರ ರೀತಿಯಲ್ಲಿ ಮಾತನಾಡಿ ನಿಂದಿಸಿದ್ದು, ಇದು ನಮ್ಮ ಸಮುದಾಯಕ್ಕೆ ಅಗೌರವ ತಂದಿದೆ ಎಂದು ಸೀತಾರಾಮನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಒಕ್ಕಲಿಗ ಸಂಘದ ತಾಲೂಕು ಅಧ್ಯಕ್ಷ ಹೆಮ್ಮಿಗೆ ಮೋಹನ್ ಮಾತನಾಡಿ, ಮೈಸೂರು ಜಿಲ್ಲೆಯ ನಿವಾಸಿಯಾದ ಸೀತಾರಾಮನ್ ರವರು ಅವಾಚ್ಯ ಶಬ್ದಗಳನ್ನು ಬಳಸಿ ಒಕ್ಕಲಿಗ ಸಮುದಾಯವನ್ನು ನಿಂದನೆ ಮಾಡಿರುವುದು ಖಂಡನೀಯ. ಒಂದು ಬಲಿಷ್ಠ ಸಮುದಾಯಕ್ಕೆ ಅಗೌರವ ತಂದಿರುವ ಇಡೀ ಸಮುದಾಯವೇ ಖಂಡಿಸಿದ್ದು, ಜಾತಿ ನಿಂದನೆಯ ಆರೋಪದಡಿಯಲ್ಲಿ ಸೀತಾರಾಮನ್ ರವರನ್ನು ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ಒಕ್ಕಲಿಗ ಸಂಘದ ಉಪಾಧ್ಯಕ್ಷ ಕೆಎಸ್ ಮಂಜೇಗೌಡ ಮಾತನಾಡಿ, ಸೀತಾರಾಮನ್ ಎಂಬ ವ್ಯಕ್ತಿ ಒಕ್ಕಲಿಗ ಸಮುದಾಯದ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದು, ಇದು ನಮ್ಮ ಸಮುದಾಯಕ್ಕೆ ಧಕ್ಕೆ ಉಂಟು ಮಾಡಿದ್ದಲ್ಲದೆ ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಮಾಡಿರುತ್ತಾರೆ. ಹಾಗಾಗಿ ಸಮುದಾಯಕ್ಕೆ ಹಾಗೂ ಸಮಾಜಕ್ಕೆ ಅವಮಾನ ಮಾಡಿ ಸಮಾಜದ ಸ್ವಚ್ಛ ಹಾಳಾಗಲು ದಾರಿಯಾಗಿರುವ ಸೀತಾರಾಮನ್ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಬಂಧಿಸಬೇಕು, ಇಲ್ಲ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು.
ಅದು ಈ ರಾಜ್ಯಕ್ಕೆ, ಸಮಾಜಕ್ಕೆ ಮತ್ತು ಎಲ್ರಿಗೂ ಕೂಡ ಅವನು ಒಂದು ದೊಡ್ಡ ಇದಾಗ್ತಾನೆ, ಅವನು ಹೇತುವಾಗ್ತಾನೆ ಅವನು. ಅದರಿಂದ ಅವನನ್ನು ಅರೆಸ್ಟ್ ಮಾಡಬೇಕು, ಅವನು ಈ ರಾಜ್ಯದಿಂದಲೇ ಹೊರಗಡೆಗೆ ಅವನ್ನ ಕಳಿಸ್ಬೇಕು. ಮತ್ತು ನಾವು ಅಲ್ಲಿವರೆಗೂ ಹೋರಾಟವನ್ನು ಮಾಡ್ತೀವಿ. ಜನಾಂಗದ ಒಕ್ಕಲಿಗರ ಜನಾಂಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡುವಂಥ ಸಮಯವನ್ನು ಕೂಡ ಬಂದಿದೆ. ಇವರಿಂದಲೇ ಮೊದಲನೇ ಸ್ಟಾರ್ಟ್ ಆಗುತ್ತೆ ಅಂತ ನಾವು ಇಲ್ಲಿವರೆಗೂ ಕೂಡ ಎಲ್ಲ ವಿಚಾರದಲ್ಲೂ ಕೂಡ ಸೌಜನ್ಯವಾಗಿ, ಗೌರವಯುತವಾಗಿ ನಡ್ಕೊಂಡು ಬಂದಿದ್ವಿ. ಆದರೆ ಅದು ಬರ್ತಾ ಬರ್ತಾ ನೋಡಿದ್ರೆ ಅವರು ಹೆಚ್ಚಾಗ್ತಾ ಇದೆ. ಅದು ಯಾವುದು ಕೂಡ ನಡೆಯಲ್ಲ ಈ ರಾಜ್ಯದಲ್ಲಿ. ಒಕ್ಕಲಿಗರ ಜನಾಂಗವನ್ನು ನಿಲ್ಲಿಸಿದ್ರೆ ಅವನು ಯಾವ ಕಾರಣಕ್ಕೂ ನಡೆಯಲ್ಲ, ನಿರ್ನಾಮ ಆಗ್ತಾನೆ. ಅದರಿಂದ ಅವನು ಖಂಡಿಸ್ಬೇಕು. ಅವನು ನಾವು ಖಂಡಿಸ್ತಾ ಇದ್ದೀವಿ. ಅವನು ಅರೆಸ್ಟ್ ಮಾಡಬೇಕು, ಜೈಲಿಗೆ ಹಾಕಬೇಕು ಮತ್ತು ಗಡೀಪಾರು ಮಾಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಕೆಟ್ಟ ಮಾತುಗಳಿಂದ ಅವಹೇಳನ ಮಾಡಿದ್ದಾನೆ. ಇದು ಜಾತಿಗೆ ಬಹಳ ದೊಡ್ಡ ಅಪಮಾನವಾಗಿದೆ. ಇಡೀ ಜಾತಿ ಸಮುದಾಯದ ಎಲ್ಲಿ ಜನ ಇದ್ದಾರೆ ಎಲ್ಲರೂ ಕೂಡ ಇವತ್ತು ರಾಜ್ಯಾದ್ಯಂತ ಖಂಡಿಸ್ತಾ ಇದ್ದಾರೆ. ಅವನ ಮೇಲೆ FIR ಆಗಿದೆ. ಬಹಳಷ್ಟು ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನ ಬಹಳಷ್ಟು ಸಂಖ್ಯೆಯಲ್ಲಿ ಒಕ್ಕಲಿಗರು ಹೋಗಿ ಸಂಖ್ಯೆಯನ್ನ ದೂರು ಕೊಟ್ಟಿದ್ದಾರೆ. ಇವನನ್ನ ನಾವೆಲ್ಲ ಖಂಡಿಸ್ತೇವೆ. ಇವನನ್ನ ಒಂದು ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಬೇಕು. ಕಾನೂನಿನ ಶಿಕ್ಷೆ ಯಾವ ರೀತಿ ಅವನ್ನ ಎಷ್ಟು ತಿಂಗಳು ಜೈಲಿನಲ್ಲಿ ಇಡಬೇಕು ಅಂತ ಹೇಳುತ್ತೆ, ಅಷ್ಟು ತಿಂಗಳು ಕಾಲ ಅವನು ಜೈಲಿನಲ್ಲಿ ಇಡಬೇಕು. ಅವನ್ನ ಸಾಧ್ಯವಾದರೆ ಗಡಿಪಾರು ಮಾಡಬೇಕು. ಅವನನ್ನ ಸಂಪೂರ್ಣವಾಗಿ ಈ ಇಡೀ ರಾಜ್ಯದಲ್ಲಿ ನಮ್ಮ ಒಂದು ಸಮುದಾಯ ಅವನನ್ನ ಖಂಡಿಸ್ತಾ ಇದೆ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಲಿಕ್ಕೆ.
ಈ ಸಂದರ್ಭದಲ್ಲಿ ಒಕ್ಕಲಿಗ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರುಗಳಿದ್ದರು. Pradeep, TV 46 news Kannada, Aluru.
You are watching TV 46 News Kannada.